ನಮಸ್ತೆ ಆತ್ಮೀಯರೇ, ಇವತ್ತಿನ ವಿಷಯ ಕುರಿತು ಮನಸ್ಥಿತಿಯ ಬಗ್ಗೆ ಮಾತನಾಡುವಂಥದ್ದು. ನಮ್ಮ ಮನಸ್ಥಿತಿಯನ್ನು ಚೆನ್ನಾಗಿ ನಿರ್ವಹಿಸಿದ್ದೇ ಆದರೆ ಎಂಥದ್ದೇ ಪರಿಸ್ಥಿತಿಗಳು ಬಂದರೂ ನಾವು ಅದನ್ನು ಅದ್ಭುತವಾಗಿ ನಿಭಾಯಿಸಿ ಮುನ್ನಡೆಯಬಹುದು. ಅದಕ್ಕಾಗಿ ನಮ್ಮ ಮನಸ್ಸಿನಲ್ಲಿ ಬೇಡದ ಆಲೋಚನೆಗಳಿಂದ ಮುಕ್ತವಾಗಿ ಆಲೋಚನಾ ರಹಿತ ಸ್ಥಿತಿಯನ್ನು ಕಾಪಾಡಿಕೊಳ್ಳುವಂಥದ್ದು. ನಾವು ಸರ್ವತ್ರ ಸ್ವತಂತ್ರವಾಗಿರಬೇಕು. ನಮ್ಮ ನಿರ್ಧಾರಗಳಿಗೆ ನಾವೇ ಬದ್ಧರು. ಯಾರ ಮೇಲೂ ಡಿಪೆಂಡ್ ಆಗಿರಬಾರದು, ಅವಲಂಬಿತವಾಗಿರಬಾರದು. ಇಂಡಿಪೆಂಡೆಂಟಾಗಿ ನಾವೇ ಸ್ವತಃ ನಮ್ಮಿಂದ ಆದಷ್ಟು ಒಳ್ಳೆಯ ನಿರ್ಧಾರಗಳನ್ನು ಕೈಗೆತ್ತಿಕೊಂಡು ಅದನ್ನು ಪೂರ್ಣ ಮನಸ್ಸಿನಿಂದ ಪರಿಪೂರ್ಣ ಮಾಡುವಂಥದ್ದು. ಇದರಿಂದ ನಮಗೆ ನೆಮ್ಮದಿ ಹೆಚ್ಚು. ನಾವು ಮಾಡುವಂತಹ ಕಾರ್ಯಗಳಿಗೆ, ಕಾರ್ಯ ಫಲಗಳಿಗೆ ನಾವು ಅಂಟಿಕೊಂಡಿರಬಾರದು. ನಾವು ಪರಿಪೂರ್ಣಯುತವಾಗಿ ಕೆಲಸ ಕಾರ್ಯಗಳು ಮಾಡಿದ್ದೇ ಆದರೆ ಅದಕ್ಕೆ ತಕ್ಕಂತೆ ಕಾರ್ಯಫಲ ನಮಗೆ ಸಿಕ್ಕೇ ಸಿಗುತ್ತದೆ. ಅದರಿಂದ ನಾವು ಆ ಫಲಗಳಿಗೆ ಅಂಟಿಕೊಂಡಿರಬಾರದು. ನಾವು ಯಾರಿಗಾದರೂ ಸಹಾಯ ಮಾಡಿದರೆ ಅವರಿಂದ ಏನನ್ನೂ ಅಪೇಕ್ಷೆ ಪಡಬಾರದು. ಅಪೇಕ್ಷೆ ಇಟ್ಕೊಂಡು ಸಹಾಯ ಮಾಡಿದ್ದೇ ಆದರೆ ನಮಗೆ ನೋವು ಜಾಸ್ತಿ. ಯಾಕಂದರೆ ಅವರು ನಮಗೆ ಅಪೇಕ್ಷೆಗೆ ತಕ್ಕಂತೆ ಸಹಾಯ ಮಾಡದೆ ಹೋದರೆ ಅದರಿಂದ ನಮಗೆ ದುಃಖಕ್ಕೆ ಒಳಗಾಗಬಹುದು ನಾವು. ಅದರಿಂದ ಅಪೇಕ್ಷೆ ಇಟ್ಕೊಳ್ಳದೆ ಸಹಾಯ ಮಾಡಿ, ಅದರಿಂದ ನಮಗೆ ನೆಮ್ಮದಿ ಜಾಸ್ತಿ. ಎಲ್ಲರನ್ನೂ ಪ್ರೀತಿಸಿ, ಆದರೆ ಯಾರ ಮೇಲೂ ಹೆಚ್ಚು ಒಲವನ್ನು ಇಟ್ಕೊಳ್ಬೇಡಿ. ನೀವು ಎಲ್ಲರೊಂದಿಗೆ ಬೆರೆತಾಗೂ ಇರಬೇಕು, ಹಾಗೆ ಎಲ್ಲರಿಂದಲೂ ಸ್ವತಂತ್ರಯುತವಾಗಿ ಇದ್ದಾಗೂ ಇರಬೇಕು. ಒಂಥರ ನೀವು ಅವರ ಜೊತೆ ಇದ್ದಾಗೂ, ಆದರೆ ಇಲ್ಲದೇ ಇದ್ದರೂ ಹೇಗಿರ್ತೀರೋ ಹಾಗೆ ಇರುವಂಥದ್ದು. ಅಂಟಿಕೊಂಡಿರದಂತಹ ಪರಿಸ್ಥಿತಿಯಲ್ಲಿ ನೀವು ಬದುಕುವಂಥದ್ದು. ನಾವು ನುಡಿದಂತೆ ನಡೆಯುವಂಥದ್ದು. ಇದರಿಂದ ನಮ್ಮ ಗೌರವ ಹೆಚ್ಚಾಗುತ್ತದೆ. ನಾವು ನುಡಿಯುವುದನ್ನು ನಾವು ಕಾಪಾಡಿಕೊಂಡು ಆ ಕೆಲಸವನ್ನೇ ಮಾಡುತ್ತಾ ಅದರಲ್ಲಿ ಮುಂದುವರಿಯುವಂಥದ್ದು. ನಾವು ಹೆಚ್ಚು ಮೌನವನ್ನು ಕಾಪಾಡಿಕೊಳ್ಳಬೇಕು. ಇದರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಜಾಸ್ತಿ. ನಮ್ಮ ಮುಖ ನಗುಮುಖದಿಂದ ಸದಾ ನಗು ನಗುತ್ತಾ ನಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು. ನಮ್ಮ ಗುರಿ, ನಾವು ಹುಟ್ಟಿರುವ ಉದ್ದೇಶ ನಾವು ತಿಳಿದುಕೊಂಡಿದ್ದೇ ಆದರೆ ನಾವು ಅದರತ್ತ ಮುನ್ನಡೆಯುವಂತಹ ಕಾರ್ಯವನ್ನು ಪರಿಪೂರ್ಣ ಹಿತವಾಗಿ ಪರಿಪೂರ್ಣ ಮನಸ್ಸಿನಿಂದ ನಿರ್ವಹಿಸುವಂಥದ್ದು. ನಾವು ಮನುಷ್ಯ ಜನ್ಮ, ನಾವು ಹುಟ್ಟಿದಂತೂ ಸತ್ಯ, ಆದರೆ ಕೆಲವೊಂದು ಕ್ಷಣಗಳಲ್ಲಿ ನಮ್ಮ ಜೀವನ ಹೋಗ್ಬಿಡ್ಬೋದು. ಅದಕ್ಕೆ ಸದಾ ನಗು ನಗುತ್ತಾ ಕಾರ್ಯನಿರ್ವಹಿಸಿ ಸಾಯುವ ಯೋಚನೆ ಬೇಡ, ಅದರಲ್ಲಿ ಏನಾದರೂ ಅದ್ಭುತ ಸಾಧಿಸುವ ಯೋಚನೆ ಇರಲಿ. ಸದಾ ನಗುತ್ತಾ ಸುಖವಾಗಿ ನಿಮ್ಮ ಕೆಲಸಗಳು ಪರಿಪೂರ್ಣಯುತವಾಗಿ ಶ್ರದ್ಧೆಯಿಂದ ನಿರ್ವಹಿಸಿ ನಿಭಾಯಿಸಿ ಮುನ್ನಡೆಸಿಕೊಂಡು ಹೋಗುವಂಥದ್ದು. ನಾವು ನಮ್ಮ ಮನಸ್ಥಿತಿಯನ್ನು ಚೆನ್ನಾಗಿ ನಿರ್ವಹಿಸಿದ್ದೇ ಆದರೆ ಪರಿಸ್ಥಿತಿಗಳು ತಾವಾಗಿಯೇ ತಲೆಬಾಗ್ತವೆ. ನಮ್ಮ ಮನಸ್ಸು ದುರ್ಬಲವಾಗಿದ್ದಾಗ ಪರಿಸ್ಥಿತಿ ಸಮಸ್ಯೆಗಳಾಗ್ಬಿಡ್ತವೆ. ನಮ್ಮ ಮನಸ್ಥಿತಿ ಸಮಸ್ಥಿತಿ ಪ್ರಬಲವಾಗಿದ್ದಾಗ ಪರಿಸ್ಥಿತಿಗಳು ಒಂದು ರೀತಿಯ ಸವಾಲಾಗುತ್ತವೆ. ನಮ್ಮ ಮನಸ್ಥಿತಿ ಅತ್ಯುತ್ತಮವಾಗಿದ್ದಾಗ ಪರಿಸ್ಥಿತಿಗಳು ನಮಗೆ ಒಂಥರ ಇದು ಆಗಿಬಿಡುತ್ತೆ, ಏನಂದರೆ ಅವಕಾಶವಾಗುವಂಥದ್ದು. ಎಲ್ಲವನ್ನು ಅವಕಾಶವಾಗಿ ನಾವು ತೆಗೆದುಕೊಳ್ಳುವಂಥದ್ದು. ಈ ರೀತಿ ನಮ್ಮ ಮನಸ್ಥಿತಿಯನ್ನು ನಿರ್ವಹಿಸಬೇಕು. ನಾವು ನಮ್ಮ ಮನಸ್ಸಿನಲ್ಲಿನ ಆಲೋಚನೆಗಳು ಒಂಥರ ಹಿಡಿದಿಟ್ಟುಕೊಳ್ಬಾರ್ದು. ಅದರ ಬದಲು ಆ ಆಲೋಚನೆಗಳು ಇನ್ನೂ ಉನ್ನತ ಸ್ಥಿತಿಯಲ್ಲಿ ಏರಿಸುವಂಥದ್ದು. ಯಾವ ಸ್ಥಿತಿಗೆ ಏರಿಸಿಕೊಂಡು ಹೋಗಬೇಕಂದ್ರೆ ಮುಂದೆ ಇನ್ನು ಯಾವುದೇ ಆಲೋಚನೆ ಉಳಿದಿರಬಾರದು, ಅಂತಹ ಸ್ಥಿತಿಯನ್ನು ಏರಿಸಿಕೊಂಡು ಹೋಗುವಂಥದ್ದು. ಆವಾಗ ಶೂನ್ಯ ಸ್ಥಿತಿಯನ್ನು ನಾವು ಕಾಪಾಡಿಕೊಂಡಿರಬಹುದು. ಅದಕ್ಕಾಗಿ ನಮ್ಮ ಮನಸ್ಸನ್ನು ತಡೆದಿಡಿಯುವುದು ಬೇಡ. ಅದರ ಬದಲು ಉನ್ನತ ಸ್ಥಿತಿಯಲ್ಲಿ ಏರಿಸಿ ಶೂನ್ಯ ಸ್ಥಿತಿಯಲ್ಲೂ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಪರಿಪೂರ್ಣ ನಿಭಾಯಿಸುವಂಥದ್ದು. ನಿಮಗೆ ಆ ಭಗವಂತನ ಮೇಲೆ ದೃಢ ನಂಬಿಕೆ ಅನ್ನೋದು ಇರಲಿ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಲಿ. ಆ ವಿಶ್ವಾಸ ನಿಮ್ಮ ಮೇಲಿನ ನಂಬಿಕೆಯಿಂದ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಪರಿಪೂರ್ಣಯುತವಾಗಿ ಮಾಡಿ. ನಿನ್ನೆಯ ಯೋಚನೆ ಬೇಡ, ನಾಳೆಯ ಆಲೋಚನೆ ಬೇಡ. ಈ ಕ್ಷಣ, ಈ ದಿನ ನೀವು ಈಗ ಏನು ಮಾಡ್ತಿದ್ದೀರೋ ಅದನ್ನು ಪರಿಪೂರ್ಣಯುತವಾಗಿ ಅನುಭವಯುತವಾಗಿ ಮಾಡಿ. ಅದರಲ್ಲಿಯೇ ನೀವು ಪ್ರಗತಿಯನ್ನು ಕಾಣಬಹುದು. ಹಾಗೆ ನಿಮ್ಮ ಮನಸ್ಸು ಒಂದೆಡೆ ನಿಲ್ಲಬೇಕಾದರೆ ಆ ಭಗವಂತನ ನಾಮಸ್ಮರಣೆ ಸದಾ ನಿಮ್ಮ ಮನಸ್ಸಿನಲ್ಲಿ ಆಗುತ್ತಲೇ ಇರಬೇಕು. ಇದರಿಂದ ನೀವು ಆ ಸ್ಮರಣೆಯಾಗುತ್ತಿರುವ ನಾಮವನ್ನು ನೀವು ನೆನೆಸಿದಾಗಲೆಲ್ಲ ನಿಮ್ಮ ಮುಖದಲ್ಲಿ ನಗುಮುಖ ಕಂಡುಕೊಳ್ಳಬಹುದು. ಬೇಕಾದರೆ ನೀವು ಆ ನಾಮಸ್ಮರಣೆಯ ಅದ್ಭುತವಾದ ಸವಿಯನ್ನು ಸವಿದು ನೋಡಿ. ಸದಾ ನಿಮ್ಮ ಮನಸ್ಸಿನಲ್ಲಿ ಆ ಭಗವಂತನ ನಾಮಸ್ಮರಣೆ ಆಗುತ್ತಿರಲಿ. ಹಾಗಾಗಿದ್ದೇ ಆದರೆ ಆ ಪರಮಾತ್ಮನೇ ನಮ್ಮ ಜೊತೆಗಿದ್ದು ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಮಗೆ ಸಹಾಯ ಮಾಡುವಂತೆ, ಒಂಥರ ಮಾರ್ಗದರ್ಶನ ತೋರುವಂತೆ ನಮಗೆ ದಾರಿ ತೋರಿಸಿ ಅವರೇ ಕಾಪಾಡುತ್ತಾರೆ. ಅದಕ್ಕಾಗಿ ನೀವು ಮೊದಲು ಸ್ವತಂತ್ರಯುತವಾಗಿ ಇರುವಂಥದ್ದು, ಮುಖ್ಯವಾಗಿ ಆಲೋಚನಾ ರಹಿತ ಸ್ಥಿತಿಯನ್ನು ಕಾಪಾಡಿಕೊಳ್ಳುವಂಥದ್ದು. ಇದನ್ನೇ ಸಾಧನೆ ಅಂತ ಹೇಳುವುದು. ನಾವು ಯಾವುದೇ ಸ್ಥಿತಿಯಲ್ಲಿ ಬೇಕಾದರೂ ಒಂದೇ ಕ್ಷಣಕ್ಕೆ ಏರಬಹುದು, ಆದರೆ ಆ ಸ್ಥಿತಿಯನ್ನು ಕಾಪಾಡಿಕೊಂಡು ಹೋದಾಗ ಮಾತ್ರ ಅದಕ್ಕೆ ನಿಜವಾದ ಅರ್ಥ ಅನ್ನೋದು. ಆ ಕಾಪಾಡಿಕೊಂಡು ಹೋಗುವುದಕ್ಕೆ ಸಾಧನೆ ಅನ್ನುವಂತಹ ಹೆಸರು. ಅದಕ್ಕೆ ನಾವು ನಮ್ಮ ಸ್ಥಿತಿ ಉನ್ನತವಾಗಿ ಏರಿಸಿಕೊಂಡಾಗ ಆ ಸ್ಥಿತಿಯನ್ನು ಪರಿಪೂರ್ಣಯುತವಾಗಿ ಜಾಗರೂಕರಾಗಿ ಕಾಪಾಡಿಕೊಂಡು ಆ ಸ್ಥಿತಿಯಲ್ಲಿ ಮುನ್ನಡೆಯುವಂಥದ್ದು. ಇದೇ ನಮ್ಮ ಮನಸ್ಸಿನ ಉದ್ಧಾರಕ್ಕೂ ಮನೋ ಉದ್ಧಾರಕ್ಕೂ ಒಂದು ನಿಲುವು ಇದ್ದಾಗೆ. ನಾವು ಇದ್ದರೂ ಇಲ್ಲದೇ ಇದ್ದರೂ ನಾವು ಮಾಡಿರುವಂತಹ ಕೆಲಸ ಮುಂದೆ ಎಲ್ಲರಿಗೂ ಆದರ್ಶವಾಗಿರಬೇಕು. ಅಂತಹ ಕೆಲಸ ಕಾರ್ಯಗಳನ್ನು ನಾವು ಮಾಡಿ ಮುನ್ನಡೆಯುವಂಥದ್ದು. ಎಲ್ಲರೂ ಚೆನ್ನಾಗಿರಿ, ಸುಖವಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಿಮ್ಮ ನಿರ್ಧಾರಗಳಿಗೆ ನೀವೇ ಬದ್ಧರು. ಸರ್ವತ್ರ ಸ್ವತಂತ್ರವಾಗಿರಿ, ಯಾರ ಮೇಲೂ ಹೆಚ್ಚು ಡಿಪೆಂಡ್ ಆಗಬೇಡಿ. ಆಲೋಚನಾ ರಹಿತ ಸ್ಥಿತಿಯನ್ನು ಕಾಪಾಡಿಕೊಳ್ಳಿ. ಮುಂದಿನ ವಿಚಾರ ನಾವು ಮುಂದೆ ಮಾತನಾಡೋಣ. ಧನ್ಯವಾದಗಳು.